ಕಳೆದ ಬಾರಿಯ ಚುನಾವಣೆಯಲ್ಲಿ 1 ಲಕ್ಷಕ್ಕೂ ಅಧಿಕ ಮತಗಳಿಂದ ಉದಾಸಿಯವರು ಆಯ್ಕೆಯಾಗಿದ್ದರು. ಈ ಸಾರಿ 2 ಲಕ್ಷಗಳ ಅಧಿಕ ಮತಗಳಿಂದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗ್ತಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಎಲ್ಲ ಜನರಿಗೆ ತಲುಪ್ತಿಲ್ಲ ಹಾಗೂ ಹೊಸ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲು ಸಾಧ್ಯವೂ ಇಲ್ಲ, ಎಲ್ಲ ಬೋಗಸ್ ಯೋಜನೆಗಳು ಅಂತ ಬಿಜೆಪಿಯ ಹಿರಿಯ ಮುಖಂಡ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ವಿಶ್ವನಾಥ್ ಕಪ್ಪತ್ತನವರ್ ಹೇಳಿದ್ರು. Veeranna Hadapada, NKS TV4, Lakshmeshwar.
ಬಾಕಿ ಇದೆ. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿಯವರು ಸ್ಪರ್ಧೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಯುವ ನಾಯಕರಾದ ಆನಂದ್ ಸ್ವಾಮಿ ಗಡ್ಡದೇವರ ಮಠದವರು ಸ್ಪರ್ಧೆ ಮಾಡಿದ್ದಾರೆ. ತಾವು ಹಿರಿಯರಾಗಿ ಈ ಬಾರಿ ಲೋಕಸಭಾ ಚುನಾವಣೆಯ ಬಗ್ಗೆ ತಮ್ಮ ಒಲವು?
2023 ಇದರಲ್ಲಿ ಬೊಮ್ಮಾಯಿ ಕೊಟ್ಟಾರ. ಬೊಮ್ಮಾಯಿ ಕೊಟ್ಟಾರ ಅಂದ್ರೆ ಅವರು ಮಾಜಿ ಮುಖ್ಯಮಂತ್ರಿಗಳು ಸ್ವಲ್ಪ
ಮಾತಾಡ.
ಮಾಜಿ ಮುಖ್ಯಮಂತ್ರಿಗಳು ಕೊಟ್ಟದಿಂದ ಈ ಕ್ಷೇತ್ರ ಅವರ ಆರಿಸ್ಬರ್ತಾರಂತ ಹೇಳ್ತೀವಿ. ಯಾಕಂದ್ರೆ ಹಿಂದಿನ ಸರಿ ಇವರು ಇದ್ರು, ಉದಾಸ್ ಅವರು ಇದ್ರು, ಅವರು ಸಹಿತ 1,25,000 30,000 ಲೀಡ್ ಮಾಡಿ ಬಂದರು.
ಹೌದು.
ಅದರಿಂದ 1,10,000 ಲೀಡ್ ಮಾಡಿ ಬಂದಿದ್ರು. ಎರಡನೇ ಸರಿ 1,30,000 ಆಯ್ತು. ಅದೇ ರೀತಿ ಈ ಸರಿನೂ 2 ಲಕ್ಷ ಮ್ಯಾಗ ಬೊಮ್ಮಾಯಿ ಬರ್ತಾರಂತ ನಿರೀಕ್ಷೆ ಇದೆ.
ಸರ್, ಈ ಕಾಂಗ್ರೆಸ್ ಈ ಸಾರಿ ರಾಜ್ಯದಲ್ಲಿ ಉತ್ತಮ ಆಡಳಿತ ನೀಡತ್ತೆ, ಜನಪರ ಕಾಳಜಿ ಇರುವಂತ ಒಂದು ಯೋಜನೆಯನ್ನು 5 ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ. ಮತ್ತು ಹೊಸದಾಗಿ ಪ್ರಣಾಳಿಕೆಯಲ್ಲಿ ಮತ್ತೆ 5 ಹೊಸ ಗ್ಯಾರಂಟಿ ಯೋಜನೆಗಳನ್ನು ಬಿಟ್ಟಿದ್ದಾರೆ.
ರೈಟ್.
ಹೀಗಾಗಿ ಜನರ ಒಲವೆಲ್ಲ ಕಾಂಗ್ರೆಸ್ ಕಡೆ ಇದೆ.
ಅಲ್ರಿ, ಅದನ್ನ ಎರಡನೇ ಸರಿ ಬಿಟ್ರಲ್ಲ 5 ಗ್ಯಾರಂಟಿ, ಅದು ಮಾಡಕ್ಕೆ ಇದು ಸಾಧ್ಯ ಐತಿಲ್ಲೋ? ಅವ್ರು ಮೆಜಾರಿಟಿ ಆದ್ರೆ, ಈಗ ಸ್ಟೇಟ್ ಗೌರ್ಮೆಂಟಿಂದಲ್ಲ, ಇದು ನ್ಯಾಷನಲ್ ಲೆವೆಲ್, ಅದು ಮೆಜಾರಿಟಿ ಆಗ್ಬೇಕು.
ಸರಿ, ಹೌದು.
ಮೆಜಾರಿಟಿ ಆಗ್ಬೇಕಂದ್ರೆ 270 ಸೀಟ್ ಬರಬೇಕು. ಅವ್ರು ಕೊಟ್ಟದ್ದೇ 200 ಸೀಟು. ಅದ್ರಾಗ ಆರ್ಸ್ ಬರೋದು 50 ಸೀಟ್ ಇಲ್ಲ ಅಂತಾರೆ. ಅಂಥದ್ರಾಗ ಇದು ಉಡಾಫೆ ಉತ್ತರ ಕೊಟ್ಕೊಂತ ಜನರ ಇದನ್ನ ಮಾಡಿದ್ರೆ ಆಗ್ತಿಲ್ಲ. ಅದು ಬೋಕಸ್ ಯೋಜನೆ.